ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಮುಂಗಾರು ಮಳೆ ಅಂದರೆ ಏನು? ಈ ಮುಂಗಾರು ಮಳೆ ಹೇಗುಂಟಾಗುತ್ತೆ? ಫ್ರೆಂಡ್ಸ್, ಇಡೀ ದೇಶದ ಕೃಷಿ ಚಟುವಟಿಕೆ ಅಂದರೆ ಇಡೀ ದೇಶಕ್ಕೆ ಅನ್ನ ಹಾಕೋ ಹಾಗೂ ಭಾರತದ ಜಲ ಸಂಪನ್ಮೂಲದ ಜೀವನಾಡಿಯಾಗಿರೋ ಮುಂಗಾರು ಮಾರುತಗಳು ಈ ಬಾರಿ ಮಾಮೂಲಿಗಿಂತ ಲೇಟ್ ಆಗಿ ಕೇರಳಕ್ಕೆ ಬರ್ತಾ ಇವೆ. ಇಷ್ಟೊತ್ತಿಗೆ ಕರಾವಳಿ ಜಿಲ್ಲೆಗಳಲ್ಲಿ ಆರ್ಭಟಿಸಬೇಕಾಗಿದ್ದ ಮುಂಗಾರು ಮಳೆ ಇನ್ನೂ ಪತ್ತೆನೇ ಇಲ್ಲ. ಅಷ್ಟೇ ಅಲ್ಲದೆ El Nino ಎಫೆಕ್ಟ್ನಿಂದ ಈ ಬಾರಿ ವಾಡಿಕೆಗಿಂತ ಕಡಿಮೆ ಮಳೆ ಆಗಬಹುದು, ಮುಂಗಾರು ಮಳೆ ಸಾಧಾರಣ ಆಗಬಹುದು ಅನ್ನೋ ಆತಂಕಕಾರಿ ಮಾಹಿತಿಯನ್ನ ಹವಾಮಾನ ತಜ್ಞರು ಹೇಳ್ತಿದ್ದಾರೆ. ಇಡೀ ದೇಶದ ಹವಾಮಾನ ಈ Mansoon ಹೇಗಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಜೊತೆಗೆ ಭಾರತದ ಆರ್ಥಿಕತೆ ದೃಷ್ಟಿಯಿಂದ ಕೂಡ ತುಂಬಾ ಇಂಪಾರ್ಟೆಂಟ್ ಇವೆಂಟ್. ಯಾಕಂದ್ರೆ ಭಾರತದ ಕೃಷಿ ಈ ಮುಂಗಾರು ಮಳೆಯ ಮೇಲೆ ಡಿಪೆಂಡ್ ಆಗಿದೆ. Mansoon ನೊಂದಿಗಿನ ಜೂಜಾಟ ಅಂತ ಕರೆಯಲಾಗುತ್ತೆ ಭಾರತದ ಅಗ್ರಿಕಲ್ಚರ್ ಅನ್ನ. ಹಾಗಿದ್ರೆ ಈ Mansoon ಮಾರುತಗಳಂದ್ರೆ ಏನು? ಮುಂಗಾರು ಮಳೆ ಎಲ್ಲಿಂದ ಬರುತ್ತೆ? ಹೇಗುಂಟಾಗುತ್ತೆ? ಬೇರೆ ಮಳೆಗೂ ಈ ಮಳೆಗೂ ಏನು ವ್ಯತ್ಯಾಸ? ಎಲ್ಲ ಪ್ರಶ್ನೆಗಳಿಗೆ ಇವತ್ತಿನ ಈ ವರದಿಯಲ್ಲಿ ಉತ್ತರವನ್ನ ಕಂಡುಕೊಳ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. ಏನಿದು ಮುಂಗಾರು? ಸ್ನೇಹಿತರೆ, ಮುಂಗಾರು ಅನ್ನೋದಕ್ಕೆ ಇಂಗ್ಲಿಷ್ನಲ್ಲಿ Mansoon ಅಂತ ಕರೀತಾರೆ. ಆದರೆ ಈ Mansoon ಅನ್ನೋ ಪದ ಅರೇಬಿಕ್ನ ಮೌಸಿಮ್ನಿಂದ ಹುಟ್ಕೊಂಡಿದೆ ಅಂತ ಹೇಳ್ತಾರೆ. Mansoon ಅನ್ನ ಮಳೆಗಾಲ ಅನ್ನೋ ಪದಕ್ಕೆ ಆಲ್ಟರ್ನೇಟ್ ಆಗು ಕೂಡ ಬಳಸ್ತಾರೆ. ಆದರೆ Mansoon ಅಂದ್ರೆ ಬೇಸಿಕಲಿ ಕಾಲಕ್ಕೆ ತಕ್ಕ ಹಾಗೆ ದಿಕ್ಕನ್ನ ಬದಲಿಸೋ ಮಾರುತಗಳು. ಇಲ್ಲಿ ಮಾರುತಗಳು ಅಂದ್ರೆ ಚಲಿಸುವ ಗಾಳಿ. ತಟಸ್ಥವಾಗಿರೋ ಗಾಳಿನ ಬರೀ ಗಾಳಿ ಅಥವಾ ಏರ್ ಅಂತೀವಿ. ಅದೇ ಚಲಿಸ್ತಾ ಇರೋ, ಮೂವ್ಮೆಂಟ್ ಆಗ್ತಿರೋ ಗಾಳಿನ ಮಾರುತ ಅಥವಾ ವಿಂಡ್ ಅಂತ ಕರಿತೀವಿ. ಸೊ ಬೇಸಿಗೆಯಲ್ಲಿ ಈ Mansoon ಅಥವಾ ಮುಂಗಾರು ಮಾರುತಗಳು ಸಮುದ್ರದಿಂದ ಭೂಮಿ ಕಡೆಗೆ ಬರ್ತವೆ. ಹಾಗೆ ಚಳಿಗಾಲದಲ್ಲಿ ಭೂಮಿಯಿಂದ ಸಮುದ್ರಕ್ಕೆ ಪ್ರಯಾಣ ಮಾಡ್ತವೆ. ಅರಬ್ಬಿ ಸಮುದ್ರದಿಂದ ತೇವಾಂಶವನ್ನ ಹೊತ್ತು ಬರುವ ಈ ಮಾರುತಗಳು ಭಾರತದ ಭೂ ಪ್ರದೇಶದ ಮೇಲೆ ಹಾದು ಹೋಗ್ತವೆ. ಒಂದೂವರೆ ತಿಂಗಳಲ್ಲಿ ಗರಿಷ್ಠ ಮಳೆಯನ್ನ ಸುರಿಸ್ತವೆ. ದಕ್ಷಿಣದ ಕೇರಳದಿಂದ ಭಾರತವನ್ನ ಪ್ರವೇಶಿಸಿ ಉತ್ತರದ ತುತ್ತ ತುದಿ ಜಮ್ಮು ಕಾಶ್ಮೀರದವರೆಗೆ ಸಾಕ್ತವೆ. ಈ ಮಾರುತಗಳು ಸುರಿಸುವ ಮಳೆಯನ್ನೇ ಮುಂಗಾರು ಮಳೆ ಅಂತ ಹೇಳೋದು. ಹೀಗೆ ಹಾದು ಹೋದ ಮಾರುತಗಳು ಉತ್ತರದಿಂದ ದಕ್ಷಿಣಕ್ಕೆ ಪುನರಾಗಮನ ಆಗ್ತವೆ, ಅಂದ್ರೆ ವಾಪಸ್ ಬರ್ತವೆ. ಕೇರಳದ ಮೂಲಕ ಮತ್ತೆ ಅರಬ್ಬಿ ಸಮುದ್ರದ ಕಡೆಗೆ ಸಾಕ್ತವೆ. ಇದನ್ನೇ ಹಿಂಗಾರು ಮಳೆ ಅಂತ ಹೇಳ್ತಾರೆ. ದಕ್ಷಿಣದಿಂದ ಉತ್ತರಕ್ಕೆ ಸಾಗುವ ಮಾರುತಗಳನ್ನ ನೈಋತ್ಯ ಮಾರುತ ಅಂತ ಕೂಡ ಹೇಳ್ತಾರೆ. ಇವು ಜೂನ್ನಿಂದ ಸೆಪ್ಟೆಂಬರ್ ವರೆಗೆ ಮಳೆಯನ್ನ ಸುರಿಸ್ತವೆ. ಅದೇ ರೀತಿ ಉತ್ತರದಿಂದ ದಕ್ಷಿಣಕ್ಕೆ ಜುಲೈನಿಂದ ಆಗಸ್ಟ್ನಲ್ಲಿ ಹಾದು ಹೋಗುವ ಮಾರುತಗಳನ್ನ ಈಶಾನ್ಯ ಮಾರುತಗಳು ಅಂತ ಕರೆಯಲಾಗುತ್ತೆ. ಇವು ಸೆಪ್ಟೆಂಬರ್ನಿಂದ ಜನವರಿವರೆಗೆ ಮಳೆಯನ್ನ ಸುರಿಸ್ತವೆ. ಐತಿಹಾಸಿಕವಾಗಿ Mansoon ಗೆ ಬಹಳ ಮಹತ್ವ ಇದೆ. ಯಾಕಂದ್ರೆ ಈ ಮಾರುತಗಳನ್ನ ಅನುಸರಿಸಿನೇ ವ್ಯಾಪಾರಿಗಳು ಮತ್ತು ನಾವಿಕರು ಸಮುದ್ರದಲ್ಲಿ ಚಲಿಸ್ತಾ ಇದ್ರು. ಮುಂಗಾರು ಮಾರುತಗಳನ್ನ ನೋಡ್ಕೊಂಡೇ ರೋಮನ್ನರು ಭಾರತಕ್ಕೆ ಬಂದಿದ್ರು ಅಂತ ಕೂಡ ಹೇಳಲಾಗುತ್ತೆ. ಏನು ಮಧ್ಯ ಪಶ್ಚಿಮ ಆಫ್ರಿಕಾ, ಆಗ್ನೇಯ ಏಷ್ಯಾ ಮತ್ತು ಇತರ ಕೆಲ ಸ್ಥಳಗಳಲ್ಲೂ ಕೂಡ Mansoon ಇದ್ರೂ ಈ ಮಾರುತಗಳು ಭಾರತ ಉಪಖಂಡದಲ್ಲಿ ಹೆಚ್ಚು ಪ್ರಭಾವ ಬೀರ್ತವೆ. ಮುಂಗಾರು ಮಳೆ ಹೇಗೆ ಉಂಟಾಗುತ್ತೆ? ನಾವಿಲ್ಲಿ ಜನರಲ್ ಆಗಿ ಮುಂಗಾರು ಮಳೆ Mansoon ಅಂತ ಬಳಸಿದಾಗ ನೈಋತ್ಯ ಮಾರುತಗಳ ಬಗ್ಗೆ ಮಾತಾಡ್ತಿದ್ದೀವಿ ಅಂತಾನೆ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಭಾರತಕ್ಕೆ ಈ ನೈಋತ್ಯ ಮಾರುತಗಳಿಂದ ಬರುವ ಮಳೆನೇ ತುಂಬಾ ಇಂಪಾರ್ಟೆಂಟ್. ಸೊ ಈ ನೈಋತ್ಯ ಮಾರುತಗಳು ಹೇಗೆ ಉಂಟಾಗ್ತವೆ ಅಂತ ಕೇಳೋದಾದ್ರೆ, ಮೊದಲು ನಾವು ಗಾಳಿ ಯಾಕೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಚಲಿಸುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಗಾಳಿ ಹೆಚ್ಚು ಒತ್ತಡ ಇರುವ ಪ್ರದೇಶದಿಂದ ಕಡಿಮೆ ಒತ್ತಡ ಇರೋ ಪ್ರದೇಶಕ್ಕೆ ಚಲಿಸುತ್ತೆ. ಹಾಗಿದ್ರೆ ಗಾಳಿಯ ಒತ್ತಡ ಅಂದ್ರೆ ಏನು? ಗಾಳಿ ಅಂದ್ರೆ ಅದು ಕೂಡ ಯಾವುದೋ ವಸ್ತುವಿನಂತೆ ಅಸಂಖ್ಯಾತ ಚಿಕ್ಕ ಚಿಕ್ಕ ಕಣಗಳಿಂದ, ಏರ್ ಮಾಲಿಕ್ಯೂಲ್ಗಳಿಂದ ರಚನೆಯಾಗಿರೋದು. ಆದರೆ ಈ ಏರ್ ಮಾಲಿಕ್ಯೂಲ್ ಅಥವಾ ಗಾಳಿಯ ಕಣಗಳು ಸದಾ ಮೂವ್ ಆಗ್ತಾನೆ ಇರ್ತವೆ, ಇಲ್ಲ ಒಂದಕ್ಕೊಂದು ಡಿಕ್ಕಿ ಹೊಡಿತಾನೆ ಇರ್ತವೆ. ಆ ಮೂಲಕ ತಮ್ಮ ಕಾಂಟ್ಯಾಕ್ಟ್ಗೆ, ಸ್ಪರ್ಶಕ್ಕೆ ಬಂದ ವಸ್ತುವಿನ ಮೇಲೆ ಪ್ರೆಷರನ್ನು ಕ್ರಿಯೇಟ್ ಮಾಡ್ತಿರ್ತವೆ. ಈ ರೀತಿ ಭೂಮಿ ಮೇಲೂ ಕೂಡ ಗಾಳಿಯ ಕಣಗಳು ಪ್ರೆಷರನ್ನು ಅಪ್ಲೈ ಮಾಡ್ತವೆ. ಸೊ ಆ ಒತ್ತಡವನ್ನೇ ನಾವು ಏರ್ ಪ್ರೆಷರ್, ಅಟ್ಮಾಸ್ಫಿಯರಿಕ್ ಪ್ರೆಷರ್ ಅಥವಾ ಗಾಳಿಯ ಒತ್ತಡ ಅಂತ ಕರಿತೀವಿ. ಇನ್ನು ಇಲ್ಲಿ ಗಾಳಿಯ ಕಣಗಳು ಹೆಚ್ಚಿದ್ದಷ್ಟು, ಅಂದರೆ ಗಾಳಿಯ ಡೆನ್ಸಿಟಿ ಅಥವಾ ಸಾಂದ್ರತೆ ಹೆಚ್ಚಿದ್ದಷ್ಟು ಅಟ್ಮಾಸ್ಫಿಯರಿಕ್ ಪ್ರೆಷರ್ ಅಥವಾ ಗಾಳಿಯ ಒತ್ತಡ ಜಾಸ್ತಿ ಇರುತ್ತೆ. ಆದರೆ ತಾಪಮಾನ ಹೆಚ್ಚಿರೋ ಪ್ರದೇಶಗಳಲ್ಲಿ ಈ ಏರ್ ಪ್ರೆಷರ್ ಅಥವಾ ಒತ್ತಡ ಕಮ್ಮಿ ಆಗುತ್ತೆ. ಯಾಕಂದ್ರೆ ಗಾಳಿಯ ಕಣಗಳು ಹೀಟ್ ಆದಾಗ ಅವುಗಳಿಗೆ ಕೈನೆಟಿಕ್ ಎನರ್ಜಿ ಸಿಗುತ್ತೆ. ಹೀಗಾಗಿ ಅವು ಒಂದರಿಂದ ಮತ್ತೊಂದು ದೂರಕ್ಕೆ ಹೋಗ್ತವೆ. ಸೊ ಗಾಳಿಯ ಕಣಗಳ ಸಂಖ್ಯೆ ಕಮ್ಮಿಯಾಗಿ, ಡೆನ್ಸಿಟಿ ಕಮ್ಮಿಯಾಗಿ, ಒತ್ತಡ ಕೂಡ ಕಮ್ಮಿಯಾಗುತ್ತೆ. ಈ ರೀತಿ ಒತ್ತಡ ಕಮ್ಮಿಯಾದಾಗ ಅಲ್ಲಿಗೆ ಜಾಸ್ತಿ ಒತ್ತಡ ಇರುವ ಗಾಳಿ ಬರುತ್ತೆ. ಈಗ ನೀವು ಭಾರತದ ಬಗ್ಗೆ ಮಾತನಾಡೋದಾದ್ರೆ ಭಾರತ ಸಮಭಾಜಕ ವೃತ್ತದ ಮೇಲಿದೆ. ಜೊತೆಗೆ ಭೂಮಿ ಸ್ವಲ್ಪ ಓರೆಯಾಗಿರೋದ್ರಿಂದ ಭೂಮಿಯ ಬೇರೆ ಬೇರೆ ಭಾಗಗಳ ಮೇಲೆ ಬೇರೆ ಬೇರೆ ಟೈಮ್ನಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಬೀಳ್ತವೆ. ಹೀಗಾಗಿ ಉತ್ತರಾರ್ಧ ಗೋಳದಲ್ಲಿ ಬೇಸಿಗೆ ಇದ್ದಾಗ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಥವಾ ಟ್ರಾಪಿಕ್ ಆಫ್ ಕ್ಯಾನ್ಸರ್ ರೇಖೆ ಇರೋ ಭಾಗದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಭೂಮಿ ಮೇಲೆ ಬೀಳ್ತವೆ. ಅಂದರೆ ನಮ್ಮ ಭಾರತದ ಮಧ್ಯಪ್ರದೇಶ ಮತ್ತು ಅದರ ಮೇಲಿನ ಭಾಗದಲ್ಲಿ ಹೆಚ್ಚು ಬಿಸಿಲು ಬೀಳುತ್ತೆ. ಸೊ ಅಲ್ಲಿನ ಭೂಪ್ರದೇಶ ಜಾಸ್ತಿ ಹೀಟ್ ಆಗುತ್ತೆ. ಹೀಗಾಗಿ ಅಲ್ಲಿನ ಗಾಳಿ ಹೆಚ್ಚು ಬಿಸಿಯಾಗುತ್ತೆ. ಇದರಿಂದ ಅಲ್ಲಿ ಕಡಿಮೆ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಆದರೆ ಅದೇ ಟೈಮ್ನಲ್ಲಿ ಅರಬ್ಬಿ ಸಮುದ್ರದ ಮೇಲಿರುವ ಗಾಳಿ ಕೂಡ ಬಿಸಿಯಾಗಿರುತ್ತೆ. ಆದರೆ ಭೂಮಿಯ ಮೇಲಿನ ಗಾಳಿಯಷ್ಟು ಬಿಸಿಯಾಗಿರಲ್ಲ. ಹೀಗಾಗಿ ಸಮುದ್ರದ ಮೇಲಿನ ಗಾಳಿಯಲ್ಲಿ ಗಾಳಿಯ ಕಣಗಳು ಹೆಚ್ಚು ಡೆನ್ಸ್ ಆಗಿರ್ತವೆ. ಅಲ್ಲಿ ಹೆಚ್ಚಿನ ಏರ್ ಪ್ರೆಷರ್ ಅಥವಾ ಒತ್ತಡ ಕ್ರಿಯೇಟ್ ಆಗಿರುತ್ತೆ. ಸೊ ಈ ರೀತಿಯಾದಾಗ ಗಾಳಿ ಹೆಚ್ಚು ಒತ್ತಡ ಇರೋ ಪ್ರದೇಶದಿಂದ ಕಡಿಮೆ ಒತ್ತಡ ಇರೋ ಪ್ರದೇಶಕ್ಕೆ ಬರುತ್ತೆ. ಅಂದರೆ ಇಲ್ಲಿ ಅರಬ್ಬಿ ಸಮುದ್ರದ ಮೇಲಿರುವ ಗಾಳಿ ಭಾರತದ ಭೂಭಾಗದ ಮೇಲೆ ಬರುತ್ತೆ. ಆದರೆ ಇವು ಬರುವಾಗ ಸುಮ್ಮನೆ ಬರಲ್ಲ. ಅರಬ್ಬಿ ಸಮುದ್ರದಲ್ಲಿ ಸೂರ್ಯನ ಶಾಖಕ್ಕೆ ಸಮುದ್ರದ ನೀರು ಆವಿಯಾಗಿ ಗಾಳಿಯಲ್ಲಿ ಸೇರ್ಕೊಂಡಿರುತ್ತೆ. ಸೊ ಆ ತೇವಾಂಶವನ್ನ ಕೂಡ ಈ ನೈಋತ್ಯ ಮಾರುತಗಳು ತಗೊಂಡ್ಬರ್ತವೆ. ಇಲ್ಲಿ ಬಂದ ತಕ್ಷಣ ಎದುರಿಗೆ ಪಶ್ಚಿಮ ಘಟ್ಟಗಳ ಸಾಲು ಅದಕ್ಕೆ ಅಡ್ಡ ಬರುತ್ತೆ. ಸೊ ಆಗ ಈ ಗಾಳಿ ಸ್ವಲ್ಪ ಮೇಲಕ್ಕೆ ಹತ್ತಬೇಕಾಗತ್ತೆ, ಏರ್ಬೇಕಾಗತ್ತೆ. ಈ ರೀತಿ ಮೇಲೆದ್ದಾಗ ಗಾಳಿ ತಂಪಾಗತ್ತೆ. ಗಾಳಿ ಪ್ರತಿಯೊಂದು ಕಿಲೋಮೀಟರ್ ಮೇಲೆ ಹೋದಂತೆ ಆರು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನಷ್ಟು ತಂಪಾಗ್ತಾ ಬರುತ್ತೆ. ಸೊ ತೇವಾಂಶ ರೂಪದಲ್ಲಿದ್ದ ನೀರು ಕಂಡೆನ್ಸ್ ಆಗಿ ಮೋಡ ಆಗಿ ನಂತರ ಮಳೆ ಹನಿಯಾಗಿ ಭೂಮಿ ಮೇಲೆ ಸುರಿಯೋಕೆ ಶುರುವಾಗುತ್ತೆ. ಸೊ ಈ ರೀತಿ ಜೂನ್ನ ಮೊದಲ ವಾರದಲ್ಲಿ ಕೇರಳವನ್ನ ಪ್ರವೇಶ ಮಾಡುವ ಮುಂಗಾರು ಮಾರುತಗಳು ಸೆಪ್ಟೆಂಬರ್ವರೆಗೆ ಪಶ್ಚಿಮ ಮತ್ತು ಮಧ್ಯ ಭಾರತದಲ್ಲಿ ವರ್ಷಕ್ಕೆ ಆಗುವ ಸುಮಾರು ತೊಂಬತ್ತರಷ್ಟು ಮಳೆಯನ್ನ ಸುರಿಸ್ಬಿಡ್ತವೆ. ಅತ್ತ ದಕ್ಷಿಣ ಮತ್ತು ಈಶಾನ್ಯ ಭಾರತಕ್ಕೆ ಸುಮಾರು ಐವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಮಳೆಯನ್ನು ಸುರಿಸ್ತವೆ. ಈ ರೀತಿ ಒಟ್ಟಾರೆಯಾಗಿ ಭಾರತದಲ್ಲಿ ಸರಾಸರಿ ಇನ್ನೂರರಿಂದ ಮುನ್ನೂರು ಮಿಲಿಮೀಟರ್ ಮಳೆಯಾಗುತ್ತೆ. ನಮ್ಮ ರಾಜ್ಯಕ್ಕೂ ಕೂಡ ಈ ವೇಳೆ ಕರಾವಳಿ ಪ್ರದೇಶದಲ್ಲಿ ಮೂರು ಸಾವಿರದ ಎಂಬತ್ಮೂರು ಪಾಯಿಂಟ್ ಐದು ಮಿಲಿಮೀಟರ್, ಉತ್ತರ ಒಳನಾಡಿನಲ್ಲಿ ಐನೂರ ಆರು ಮಿಲಿಮೀಟರ್, ದಕ್ಷಿಣ ಒಳನಾಡಿನಲ್ಲಿ ಆರುನೂರ ಐವತ್ತೊಂಬತ್ತು ಪಾಯಿಂಟ್ ಒಂಬತ್ತು ಮಿಲಿಮೀಟರ್, ಒಟ್ಟಾರೆಯಾಗಿ ರಾಜ್ಯಾದ್ಯಂತ ಎಂಟುನೂರ ಮೂವತ್ತೆರಡು ಪಾಯಿಂಟ್ ಮೂರು ಮಿಲಿಮೀಟರ್ ವಾಡಿಕೆಯಂತೆ ಮಳೆಯಾಗುತ್ತೆ, ನಾರ್ಮಲ್ Rain. ಆದರೆ ಈ ಸಮಯದಲ್ಲಿ ಮುಂಗಾರು ಮಾರುತಗಳು ತಮಿಳುನಾಡಿಗೆ ಹೆಚ್ಚು ಮಳೆಯನ್ನು ತರಲ್ಲ. ಯಾಕಂದರೆ ಪಶ್ಚಿಮ ಘಟ್ಟಗಳು ಅಡ್ಡ ಬಂದಾಗ ಗಾಳಿ ಹೆಚ್ಚು ತಂಪಾಗಿ ಹೆಚ್ಚಿನ ಮಳೆ ಇಲ್ಲೇ ಸುರಿದಿರುತ್ತೆ. ತಮಿಳುನಾಡಿಗೆ ಹೋಗುವ ಗಾಳಿಯಲ್ಲಿ ಹೆಚ್ಚು ತೇವಾಂಶ ಇರಲ್ಲ. ಆದರೆ ಸೆಪ್ಟೆಂಬರ್ ಹೊತ್ತಿಗೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳೋದು ಕಮ್ಮಿ ಆಗೋದ್ರಿಂದ, ಜೊತೆಗೆ ಮಳೆಯಾಗ್ತಿರೋದ್ರಿಂದ ಭಾರತದ ಭೂಪ್ರದೇಶ ಫಾಸ್ಟ್ ಆಗಿ ತಂಪಾಗೋಕೆ ಶುರುವಾಗುತ್ತೆ. ಹೀಗಾಗಿ ಭಾರತ ಉಪಖಂಡದ ಮೇಲಿನ ಗಾಳಿಯಲ್ಲಿ ಹೆಚ್ಚಿನ ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಅತ್ತ ಹಿಂದೂ ಮಹಾಸಾಗರದ ಮೇಲಿನ ಗಾಳಿ ಇಷ್ಟು ತಂಪಾಗಿರಲ್ಲ, ಹೀಗಾಗಿ ಅಲ್ಲಿ ಕಡಿಮೆ ಒತ್ತಡ ಇರುತ್ತೆ. ಹೀಗಾಗಿ Mansoon ರಿವರ್ಸ್ ಆಗುತ್ತೆ. ಹಿಮಾಲಯದವರೆಗೆ ಹೋದ ಮಾರುತಗಳು ವಾಪಸ್ ಬಂಗಾಳ ಸಮುದ್ರದ ಮುಖಾಂತರ ಹೋಗೋಕೆ ಶುರು ಮಾಡ್ತವೆ. ಇದಕ್ಕೆ ನಾರ್ತ್ ಈಸ್ಟ್ Mansoon, ಈಶಾನ್ಯ ಮಾರುತ ಅಥವಾ ಹಿಂಗಾರು ಮಳೆ ಅಂತ ಹೇಳ್ತೀವಿ. ಈ ಮಳೆಯಲ್ಲಿ ನಮ್ಮ ಕಡೆ ಅಷ್ಟು ಮಳೆ ಆಗಲ್ಲ, ಆದರೆ ತಮಿಳುನಾಡು ಮತ್ತು ಆಗ್ನೇಯ ಭಾಗದಲ್ಲಿ ಹೆಚ್ಚಿನ ಮಳೆಯಾಗತ್ತೆ. ತಮಿಳುನಾಡಿಗೆ ಸುಮಾರು ಐವತ್ತರಿಂದ ಅರವತ್ತು ಪರ್ಸೆಂಟ್ ಮಳೆ ಇದರಲ್ಲಿ ಸಿಗುತ್ತೆ. ದೇಶದ ಆರ್ಥಿಕತೆ ಮೇಲೆ ಪರಿಣಾಮ. ಈಗಾಗಲೇ ಹೇಳಿದ ಹಾಗೆ ಮುಂಗಾರು ಭಾರತೀಯ ಕೃಷಿಯ ಜೀವನಾಡಿ. ದೇಶದಲ್ಲಿ ಒಟ್ಟು ಸುರಿಯುವ ಮಳೆಯ ಪೈಕಿ ಶೇಕಡ ಎಪ್ಪತ್ತರಷ್ಟು ಮಳೆ ಮುಂಗಾರಿನದ್ದು. ಹೀಗಾಗಿ ಮುಂಗಾರು ಮಳೆ ದೇಶದ ಸಾಮಾನ್ಯ ವ್ಯಕ್ತಿ ಅಷ್ಟೇ ಅಲ್ಲದೆ ಇಡೀ ದೇಶದ ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ. ಯಾಕಂದರೆ ನಮ್ಮ ದೇಶದ ಜಿ ಡಿ ಪಿಯಲ್ಲಿ ಶೇಕಡ ಇಪ್ಪತ್ತರಷ್ಟು ಪಾಲು ಕೃಷಿ ವಲಯದ್ದಿದೆ. ದೇಶದ ಶೇಕಡ ನಲವತ್ತರಷ್ಟು ವಿದ್ಯುತ್ ಬೇಡಿಕೆ ಪೂರೈಸುವ ಜಲ ವಿದ್ಯುದಾಗಾರಗಳು ಮುಂಗಾರನ್ನ ಅವಲಂಬಿಸಿವೆ. ಭಾರತದ ಎರಡು ಲಕ್ಷ ಕೋಟಿ ಕೃಷಿ ಆರ್ಥಿಕತೆ ಬಹುತೇಕವಾಗಿ ಮುಂಗಾರು ಮಳೆಯನ್ನು ಅವಲಂಬಿಸಿದೆ. ಎಂಬತ್ತು ಕೋಟಿ ಜನ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹೀಗಾಗಿ ಇಲ್ಲಿನ ಸಣ್ಣ ವ್ಯತ್ಯಾಸವು ದೇಶಕ್ಕೆ ಮಾರಕ ಆಗ್ಬಿಡಬಹುದು. ಆದರೂ ಕೂಡ ಸ್ನೇಹಿತರೆ, ಭಾರತದಲ್ಲಿ Mansoon ಬಗ್ಗೆ ಹೇಳೋದು ಸವಾಲಿನ ಕೆಲಸ. ಯಾವುದೇ ಕ್ಷಣದಲ್ಲಾದರೂ ಈ ಮಾರುತಗಳು ವಿಜ್ಞಾನಿಗಳ ಊಹೆಯನ್ನು ಬುಡಮೇಲು ಮಾಡುವಂತಹ ಒಂದು ಟ್ರ್ಯಾಕ್ ರೆಕಾರ್ಡನ್ನು ಹೊಂದಿವೆ. ಹಾಗಾಗಿ ಭಾರತೀಯ ಹವಾಮಾನ ಇಲಾಖೆಯ ವರದಿಯನ್ನು ತುಂಬ ಜನ ನಂಬೋಕೆ ಹೋಗೋದಿಲ್ಲ. ಇವರು ಮಳೆ ಆಗ್ಬೋದು ಅಂತ ಹೇಳ್ತಾರೆ, ಆದರೆ ನಾವು ಹೇಳಿರ್ಲಿಲ್ವಾ ಆಗ್ಬೋದು ಅಂತ, ಆಗಿದೆ ಅಂತ ಹೇಳ್ತಾರೆ. ಆಗಿಲ್ಲ ಅಂದರೆ ಆಗ್ಬೋದು ಅಂತ ಹೇಳಿದ್ವು, ಆಗೇ ಆಗುತ್ತೆ ಅಂತ ಹೇಳಿದ್ವು ಅಂತ ಕೇಳ್ತಾರೆ ಅಂತೆಲ್ಲ ಜೋಕ್ ಮಾಡಲಾಗತ್ತೆ. ಆದರೂ ಕೂಡ ತುಂಬ ಚಾಲೆಂಜಿಂಗ್ ಜಾಬ್ ಇದು, ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡೋಣ. Thank you so much. ಈ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮಳೆಯ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಇದ್ದರೆ ಅಥವಾ ಅಗ್ರಿಕಲ್ಚರ್ ಮಾಡೋರು ಯಾರು ಇದ್ದರೆ ಅವರೆಲ್ಲರಿಗೂ ಕೂಡ ಈ ವರದಿಯನ್ನು ತಲುಪಿಸುವಂಥ ಪ್ರಯತ್ನವನ್ನು ಮಾಡಿ. ಎಷ್ಟಾಗುತ್ತೋ ಶೇರ್ ಮಾಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ಏನು ಸ್ನೇಹಿತರೆ, ನೀವು ಬಹಳ ದಿನಗಳಿಂದ ಕಾಯ್ತಾ ಇದ್ದ ಜರ್ನಲಿಸಂ ಕೋರ್ಸ್ ರೆಡಿಯಾಗಿದೆ. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಲಿಂಕ್ ಮೂಲಕ ನೀವು ವೆಬ್ಸೈಟ್ಗೆ ಹೋಗಿ ಜರ್ನಲಿಸಂ ಕೋರ್ಸನ್ನು ಜಾಯಿನ್ ಆಗಬಹುದು. ಸ್ಟಾರ್ಟ್ ಡೇಟ್ ಎಲ್ಲವೂ ಕೂಡ ಅಲ್ಲಿ ಮೆನ್ಷನ್ ಆಗಿದೆ. ಜೊತೆಗೆ ಕೋರ್ಸ್ಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ಕೂಡ ನೀವು ವೆಬ್ಸೈಟ್ನಲ್ಲಿ ಪಡಿಬಹುದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ ಹಾಗೂ ಟಾಪ್ ಕಾಮೆಂಟ್ನಲ್ಲೂ ಕೂಡ ಲಿಂಕ್ ಇರುತ್ತೆ. Thank you so much.